ಹಾಯ್, ಹಲೋ, ನಮಸ್ತೆ, welcome to your YouTube channel. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ವೀಡಿಯೋದಲ್ಲಿ ಪಾಲಕ್ ಸೊಪ್ಪಿನಿಂದ ಹಾಲ್ಬಿಟ್ಟು ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಆರು ಮೆಣಸಿನ್ಕಾಯಿ, ಹಸಿಮೆಣ್ಸಿಕಾಯಿ, ಎರಡು ಚಿಕ್ಕದಾಗಿ ಹೆಚ್ಚಿರೋ ಈರುಳ್ಳಿ, ಹಾಗೆ ಎರಡರಿಂದ ಮೂರು ಜಜ್ಜಿರೋ ಅಂಥ ಬೆಳ್ಳುಳ್ಳಿ, ಅರ್ಧ ಲೀಟರಷ್ಟು ಹಾಲು ಇಷ್ಟು ತೊಗೋಬೇಕು. ಅದಾದಮೇಲೆ ಒಂದು ಪಾತ್ರೆಯಲ್ಲಿ ಒಂದು ಒಂದು ಒಂದೂವರೆ ಲೋಟದಷ್ಟು ಬಿಸಿ ನೀರು ಹಾಕಿ, ನಾವೇನು ಸೊಪ್ಪು ವಾಶ್ ಮಾಡ್ಕೊಂಡಿದ್ವೋ ಆ ಸೊಪ್ಪು ಮತ್ತು ಅದರಿಂದ ಐದಾರು ಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಇಷ್ಟನ್ನು ಒಂದು ಎರಡರಿಂದ ಮೂರು ನಿಮಿಷ ಸಾಕು, ಜಾಸ್ತಿ ಬೇಯೋದು ಬೇಡ. ಪಾಲಕ್ ಸೊಪ್ಪಲ್ವ, ಫಾಸ್ಟಾಗಿ ಬೆಂದ್ಬಿಡುತ್ತೆ. ಹಾಗಾಗಿ ಎರಡರಿಂದ ಮೂರು ನಿಮಿಷ ಹತ್ತತ್ರ, ಇಲ್ಲ ಅಂದರೆ ಐದು ನಿಮಿಷ ಬೇಯಿದ್ರೆ ಸಾಕಾಗುತ್ತೆ ಅನಿಸುತ್ತೆ. ಒಮ್ಮೊಮ್ಮೆ ಈ ಥರ ಪ್ಲೇಟ್ ತೆಗೆದು ನೋಡಿ ಮಾಡಬೇಕು, ಯಾಕಂದರೆ ಬೇಗ ಬೇಯದಿರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮೆಣ್ಸಿನ್ಕಾಯಿನ ಹೆಚ್ಚಿ ಹಾಕೋದ್ಕಿಂತ ಡೈ ಬೇಯಿಸಿ ಹಾಕಿದರೆ ಟೇಸ್ಟ್ ಇರುತ್ತೆ ಅಂತ. ಹಾಗಾಗಿ ಈ ಥರ ಕುದಿ ಬರಬೇಕು, ಸಾಕು, ಜಾಸ್ತಿ ಬೇಡ. ಒಂದು ಕುದಿ ಬಂದಷ್ಟೇ ಸ್ಟವ್ ಆಫ್ ಮಾಡಿ ಕೆಳಗಿಳಿಸ್ಕೋಬೇಕು. ಕೆಳಗಿಳಿಸ್ಕೊಂಡು ಇದರಲ್ಲಿ ಏನು ಮೆಣ್ಸಿನ್ಕಾಯಿ, ಹಸಿ ಮೆಣ್ಸಿನ್ಕಾಯಿ ಹಾಕಿದ್ದೀವಲ್ಲ ನಾವು, ಹಸಿ ಮೆಣ್ಸಿನ್ಕಾಯಿ ಸಪ್ರೇಟು, ಸೊಪ್ಪು ಸಪ್ರೇಟ್ ಅನ್ನ ಮಾಡಬೇಕು. ಸೊಪ್ಪೇನಿದೆ ಒಂದು ಪ್ಲೇಟ್ನಲ್ಲಿ ತಣ್ಣಗಾಗೋ ತನಕ ಹಾರಿಬಿಡಬೇಕು. ಅದಾದಮೇಲೆ ಹಾಲು ತೊಗೊಂಡಿದ್ವಲ್ಲ, ಆ ಹಾಲಿಗೆ ಈ ಹಸಿಮೆಣ್ಸಿನ್ಕಾಯಿನ ಈ ಥರ ಜಿಗುಟ್ಕೋಬೇಕು. ಜಿಗುಟ್ಕೊಂಡು ಹೆಚ್ಕೊಂಡ್ರೆ ಅದೆಲ್ಲ ಜಜ್ಜಿದ್ರೆ ತುಂಬ ಖಾರ ಆಗಿಬಿಡುತ್ತೆ. ಹಾಗಾಗಿ ಮೇಲ್ಮೇಲೆ ಸ್ವ ಸ್ವಲ್ಪನೇ ಹಿಂಗೆ ಜಿಗುಟ್ಕೊಂಡು ಇದಷ್ಟನ್ನು ಈ ಹಾಲು, ಹಸಿ ಹಾಲಿಗೆ ಏನಿದೆ ಆ ಹಾಲಿಗೆ ಹಾಕಬೇಕು. ಇದಕ್ಕೇನು ಡೈರೆಕ್ಟ್ ಇಷ್ಟು ಉಪ್ಪು ಏನೂ ಇವಾಗಲೇ ಹಾಕೋಂಗಿಲ್ಲ. ನಾನೇನು ಹಾಕ್ತಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹಾಗೆ ಈರುಳ್ಳಿ ಇಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಸ್ಟವ್ ಆನ್ ಮಾಡ್ಕೊ ಆನ್ ಮಾಡ್ಕೊಂಡು ಈ ಪಾತ್ರೆನ ಒಲೆ ಮೇಲೆ ಇಟ್ಕೋಬೇಕು. ಒಲೆ ಮೇಲೆ ಇಟ್ಕೊಂಡು ಸ್ವಲ್ಪ ಕೈ ಆಡಿಸ್ಕೊತಾ ಇರಬೇಕು. ಈ ಸಾಂಬಾರು ನಮ್ಮ ಚಿತ್ರದುರ್ಗ ಸೈಡ್ ತುಂಬ ಮಾಡ್ತಾರೆ, ಹಾಗಾಗಿ ತುಂಬ ಫೇವ್ರೇಟ್ ಇದು. ಈ ಹಾಲಿಗೆ ಸ್ವಲ್ಪ ನೀರು ಹಾಕ್ಕೋಬೇಕು. ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಇಲ್ಲೊಂದು ಟೀ ಲೋಟದಷ್ಟು ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಹಾಕಿಲ್ಲ. ಇಲ್ಲೇ ನಾವು ಸೊಪ್ಪು ಆರಿಬಿಟ್ಟಿದ್ವಿ ತಣ್ಣಗಾಗಲಿ ಅಂತ. ಆ ಸೊಪ್ಪನ್ನ ಆರಿದ ಮೇಲೆ ಸಪ್ರೇಟಾಗಿ ಅದು ನೀರಿದೆಯಲ್ಲ ಅದನ್ನೆಲ್ಲ ಹಿಂಡ್ಕೊಂಡು ಈ ಕುದೀತಿರೋ ಸಾಂಬಾರಲ್ಲಿ ಹಾಲಲ್ಲಿ ಏನಿದೆ ಹಾಲು ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ಹಾಕಿ ಇದು ಅಷ್ಟೇ, ಸಾಂಬಾರು ಒಂದು ಹತ್ತರಿಂದ ಹತ್ತು ನಿಮಿಷ ಬೆಂದಿದೆ. ಕುದ್ದಾದಮೇಲೆ ಈ ಸೊಪ್ಪೇನಿದೆ ಪಾಲಕ್ ಸೊಪ್ಪು ನಾವು ಹಿಂಡ್ಕೊಂಡಿದ್ವಲ್ಲ ಅದನ್ನು ಹಾಕಿ ಒಂದು ಐದರಿಂದ ಏಳು ನಿಮಿಷ ಬೇಯಿಸಿದರೆ ಸಾಕಾಗುತ್ತೆ. ನೋಡಿರಿ, ಈ ಕಲರ್ ಚೇಂಜ್ ಆಗಿಬಿಡುತ್ತೆ. ಆ ಸೊಪ್ಪು ರಸ ಎಲ್ಲ ಅದರಲ್ಲಿ ಬಿಟ್ಕೊಂಡಷ್ಟೇ ಆ ಸಾರು ಆಗಿದೆ ಅನ್ನೋ ಗೊತ್ತಾಗ್ಬಿಡುತ್ತೆ.
ಅದು ಸ್ವಲ್ಪ ಬೆಂದಷ್ಟು ಕುದ್ದಷ್ಟು ಚೆನ್ನಾಗಿ, ಯಾಕಂದರೆ ಹಾಲು ಸ್ಮೆಲ್ ಇರೋಲ್ಲ. ಹಾಲಿನ ನೀವು ಊಟ ಮಾಡ್ಬೇಕಾದ್ರೆ ಹಾಲಿನಿಂದ ಮಾಡಿದ್ದೀವಿ ಅಂತಲೂ ಅನ್ಸಲ್ಲ, ಆ ಥರ ಇರುತ್ತೆ ಇದು. ನೋಡಿ, ಇದಾಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊಂಡು ನಾವು ಉಪ್ಪು ಹಾಕ್ಕೋಬೇಕು. ಡೈರೆಕ್ಟಾಗಿ ಹಾಕೋಂಗಿಲ್ಲ, ಹಾಕಿದರೆ ಹಾಲು ಒಡೆಯೋ ಸ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ಟವ್ ಆಫ್ ಮಾಡ್ಕೊಂಡೆ ನಾವು ಇದಕ್ಕೆ ಲಾಸ್ಟು ಎಲ್ಲ ಆದಮೇಲೆ ಉಪ್ಪು ಹಾಕಬೇಕು. ಉಪ್ಪು ಆದಮೇಲೆ ಹಾಕಿದ ಮೇಲೆ ಇದು ಮುದ್ದೆಗೂ ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ. ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ ನೀವು. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you for watching video.
You know. You know.